ಆತ್ಮೀಯ ಸ್ನೇಹಿತರೆ, ನಾನು ಈ ದಿವಸ ವೀಡಿಯೋ ಮಾಡೋ ಕಾರಣ ಏನಪ್ಪ ಅಂದರೆ, ನಾನು ಮೈಸೂರು ಸಕ್ಕರೆ ಕಂಪ್ನಿಲಿ ಸುಮಾರು ಹದಿನಾ ಹದಿನಾಲ್ಕು ವರ್ಷಗಳ ಕಾಲ ಸೇವೆ ಸಲ್ಲಿಸಿರ್ತೀನಿ. ಆ ಸಮಯದಲ್ಲಿ ಕಂಪ್ನಿಗೆ ಎಮ್ ಡಿ ಆಗಿ ಬಂದಂಥ ಎಚ್ ಆರ್ ಮಹಾದೇವ್ ಎಂಬ ಅಧಿಕಾರಿ ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ಮಾಡಿರ್ತಾನೆ. ಆ ಭ್ರಷ್ಟಾಚಾರದ ವಿರುದ್ಧ ನನ್ನ ಸಹ ಕಾರ್ಮಿಕರು ಅವ್ರನ್ನ ಪ್ರಶ್ನೆ ಮಾಡಿದಾಗ ನನ್ನ ಸಹ ನೌಕರರಿಗೆ ನಾನಾ ಕಾರಣ ಕೊಟ್ಟು ಅಂತ ಸೇವೆಯಿಂದ ವಜಾ ಮಾಡ್ತಾರೆ. ನಾನು ಅವ್ರ ಪರವಾಗಿದ್ದೀನಿ ಅಂತೇಳಿ ನನಗೆ ಅನಧಿಕೃತ ಗೈರು ಹಾಜರಿ ಕಾರಣ ನೀಡಿ ನನ್ನನ್ನು ಮೂರು ಎಂಟು ಎರಡು ಸಾವಿರದ ಹದಿನೈದರಲ್ಲಿ ಸೇವೆಯಿಂದ ವಜಾ ಮಾಡ್ತಾರೆ. ಆ ಸಮಯದಲ್ಲಿ ನಾವು ನಾನು ಮತ್ತು ನನ್ನ ಸಹಪಾಠಿಗಳೆಲ್ಲ, ನನ್ನ ಸಹ ನೌಕರರೆಲ್ಲ ಸೇರಿ ಹದಿನೈದರಿಂದ ಇಪ್ಪತ್ತು ದಿವಸಗಳ ತನಕ ಧರಣಿ ಮಾಡ್ತೀವಿ. ಆ ಸಮಯದಲ್ಲಿ ನನ್ನ ಸಹ ನೌ ನನ್ನ ಸಹ ನೌಕರರಿಗೆ ಏಳೆರಡು ಜನಕ್ಕೆ ಕೆಲಸ ನೀಡ್ತಾರೆ. ಆದರೆ ನನಗೆ ಆ ಸಮಯದಲ್ಲಿ ಕೆಲಸ ನೀಡೋದಿಲ್ಲ. ಮತ್ತು ನಾನು ಹಲವಾರು ಬಾರಿ ಬಂದಂಥ ಎಲ್ಲ ಎಮ್ ಡಿಗಳಿಗೂ ಕೂಡ ನಾನು ಮನವಿ ಪತ್ರ, ನನಗೆ ಮರಳಿ ಕೆಲಸ ಕೊಡಿ ಅಂತ ಮನವಿ ಪತ್ರ ಕೊಟ್ಟರು ಕೂಡ ನನ್ನ ಮನವಿಗೆ ಯಾರೂ ಸ್ಪಂದಿಸಲಿಲ್ಲ. ನಾನು ಕೊನೆಗೆ ಏನು ಮಾಡಿದೆ, ನಾಲ್ಕು ಎರಡು ಸಾವಿರದ ಹದಿನಾರರಲ್ಲಿ ಮಂಡ್ಯ ಜಿಲ್ಲಾ ಸೆಷನ್ಸ್ ಕೋರ್ಟ್ನಲ್ಲಿ ಪ್ರಕರಣ ದಾಖಲು ಮಾಡ್ತೀನಿ. ಆ ಪ್ರಕರಣ ದಾಖಲು ಮಾಡಿದ ಮೇಲೆ ವಿಚಾರಣೆ ಹಂತದಲ್ಲಿ ಇರ್ತದೆ, ವಿಚಾರಣೆ ನಡೀತಾ ಇರ್ತದೆ. ಆ ಸಮಯದಲ್ಲಿ ಇಪ್ಪತ್ತೆರಡು ಹತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ನನಗೆ ಆಡಳಿತ ಮಂಡಿ ಮಂಡಳಿಯಿಂದ ಒಂದು ಆ ತಿಳುವಳಿಕೆ ಪತ್ರ ನೀಡಿ, ನೀವು ನ್ಯಾಯಾಲಯದಲ್ಲಿ ದಾಖಲಿಸಿರೋ ಪ್ರಕರಣ ಹಿಂಪಡೆದ್ರೆ ನಾವು ಆಡಳಿತ ಮಂಡಳಿ ಮಂಡಿಸಿ ಆ ಮಂಡಿಸಲಿಕ್ಕೆ ನಿರ್ಣಯ ಮಾಡ್ತೀವಿ ಅಂತೇಳಿ ನನಗೆ ಒಂದು ತಿಳುವಳಿಕೆ ಪತ್ರ ಕೊಡ್ತಾರೆ. ಅದರ ಪ್ರಕಾರ ನಾನು ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ನ್ಯಾಯಾಲಯದಲ್ಲಿ ದಾಖಲು ಮಾಡಿದ ಪ್ರಕರಣನ ವಾಪಸ್ ಪಡೆದು ವಾಪಸ್ ಪಡೆದಿರೋದಕ್ಕೆ ದಾಖಲಾತಿಗಳನ್ನ ಆಡಳಿತ ಮಂಡಳಿಗೆ ಸಲ್ಲಿಸಿರ್ತೀನಿ. ಮತ್ತು ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ನನ್ನ ಪ್ರಕರಣದ ಬಗ್ಗೆ ಆಡಳಿತ ಮಂಡಳಿ ಸಭೆಯಲ್ಲಿ ನನ್ನ ಪ್ರಕರಣದ ಬಗ್ಗೆ ಕಾನೂನು ಸಲಹೆ ಪಡೆದು ಅಗತ್ಯ ಅಗತ್ಯ ಕ್ರಮ ಕೈಗೊಳ್ಳಲು ವ್ಯವಸ್ಥಾಪಕ ನಿರ್ದೇಶಕರಿಗೆ ಅಧಿಕಾರ ನೀಡಿರ್ತಾರೆ. ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ವಿ ರಮೇಶ್ ವಕೀಲರು, ಬೆಂಗಳೂರು ಇವರಿಂದ ಕಾನೂನು ಅಭಿಪ್ರಾಯವನ್ನು ಪಡೆದಿರ್ತಾರೆ. ಕಾನೂನು ಅಭಿಪ್ರಾಯದಲ್ಲಿ ಸ್ವಯಂ ನಿವೃತ್ತಿ, ಇತರೆ ಆರ್ಥಿಕ ಸೌಲಭ್ಯವನ್ನು ನನಗೆ ನೀಡಲು ವಕೀಲರು ವಕೀಲರು ತಿಳಿಸಿರುತ್ತಾರೆ. ಈ ವಿಷಯವನ್ನು ದಿನಾಂಕ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತೆರಡರಂದು ನಡೆದ ಆಡಳಿತ ಮಂಡಳಿ ಸಭೆಯ ಮುಂದೆ ಮಂಡಿಸಲಾಗಿರುತ್ತದೆ.
ಸದರಿ ಸಭೆಯಲ್ಲಿ ಕಾನೂನು ಸಾಲ ಕಾನೂನು ಸಲಹೆ ಪಡೆದು ಅದರನ್ವಯ ಯಾವ ಪರಿಹಾರ ನೀಡಬೇಕೆಂದು ವಕೀಲರು ಅಭಿಪ್ರಾಯ ವ್ಯಕ್ತಪಡಿಸುವರೋ ಅವರಿಗೆ ಪರಿಹಾರ ನೀಡಲು ವ್ಯವಸ್ಥಾಪಕ ನಿರ್ದೇಶಕರಿಗೆ ಅಧಿಕಾರ ನೀಡಿರುತ್ತಾರೆ. ಮತ್ತು ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮ್ಮನ್ನು ವ್ಯವಸ್ಥಾಪಕ ನಿರ್ದೇಶಕರು ತಮ್ಮ ಕಚೇರಿಗೆ ಬರಬೇಕು ಅಂತೇಳಿ ನಮಗೊಂದು ತಿಳುವಳಿಕೆ ಪತ್ರ ಕೊಡ್ತಾರೆ. ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅವ್ರ ಕಚೇರಿಗೆ ಹೋಗ್ತೀವಿ. ಅವ್ರ ಕಚೇರಿಗೆ ಹೋದಾಗ ನಿಮ್ಮ ಅಭಿಪ್ರಾಯ ಏನಪ್ಪ ಅಂತ ಕೇಳಿದಾಗ ನಾನು ಅವ್ರಿಗೆ ಹೇಳ್ತೀನಿ, ನನಗೆ ಬ್ಯಾಕ್ ವೇಜ್ ಸ್ವಲ್ಪ ಸ್ವಲ್ಪ ಕೊಟ್ಟು ನನಗೆ ಮರಳಿ ಕೆಲಸ ಕೊಡಿ ಅಂತ ಕೇಳ್ತೀನಿ. ಅವಾಗ ಅವರು ಕೆಲಸ ಕೊಡೋದಕ್ಕಾಗಲ್ಲ, ನಿಮಗೆ ಲೀಗಲ್ ಒಪಿನಿಯನ್ ಅಂದರೆ ಕಾನೂನು ಸಲಹೆ ಸ್ವಯಂ ನಿವೃತ್ತಿ ಘೋಷಣೆ ಮಾ ಕೊಡ್ಬೋದು ಅಂತ ಆ ಕಾನೂನು ಸಲಹೆ ಪಡ್ಕೊಂಡಿದ್ದೀವಿ, ಕೊಟ್ಟಿದ್ದಾರೆ, ಆದ್ದರಿಂದ ನೀವು ಸ್ವಯಂ ನಿವೃತ್ತಿ ತಗೋಬೇಕು ಅಂತ ಹೇಳ್ತಾರೆ. ನಾನು ಅವ್ರ ಮಾತಿಗೆ ಬದ್ನಾಗಿ ದಿನಾಂಕ ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾನು ಸ್ವಯಂ ನಿವೃತ್ತಿ ಅರ್ಜಿ ಸಲ್ಲಿಸ್ತೀನಿ. ಮತ್ತು ನಾವು ಮತ್ತೆ ಇನ್ಯಾವುದೇ ಆರ್ಥಿಕ ಸೌಲಭ್ಯ ಬೇಕು ಅಂತ ನಾವು ಮತ್ತೆ ಯಾವುದೇ ಕೋರ್ಟ್ಗೂ ನಾವು ಕೇಸ್ ಪ್ರ ಇದನ್ನು ನಾವು ಪ ನಾವು ಪ್ರಕರಣ ದಾಖಲು ಮಾಡಲ್ಲ ಅಂತೇಳಿ ನಮ್ಮ ಕೈಲಿ ಇಪ್ಪತ್ತ್ಮೂರು ಹನ್ನೊಂದು ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಮ್ಮ ಕೈಲಿ ಸ್ಟಾಂಪ್ ಪೇಪರ್ನಲ್ಲಿ ಮುಚ್ಚಳಿಕೆ ಪತ್ರ ಬರ್ಸ್ಕೊತಾರೆ. ನಾವು ಅದಕ್ಕೆಲ್ಲ ಒಪ್ಪಿ ಮುಚ್ಚಳಿಕೆ ಪತ್ರ ಬರ್ಕೊಟ್ರು ಕೂಡ ನಮಗಿಲ್ಲಿ ತನಕ ಯಾವುದೇ ನಿವೃತ್ತಿ ಹಣನೇ ಆಗಲಿ ಮತ್ತೊಂದಲ್ಲಿ ಕೊಟ್ಟಿರೋದಿಲ್ಲ. ಇದನ್ನು ನನಗೆ ನ್ಯಾಯ ಇಷ್ಟಕ್ಕೆ ನನ್ನ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಮಂಡ್ಯ ಜಿಲ್ಲೆಯ ಪ್ರಥಮ ಪ್ರಜೆಯಾದಂಥ ಜಿಲ್ಲಾಧಿಕಾರಿಗಳಿಗೆ ದಿನಾಂಕ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನಾನು ಮತ್ತು ನನ್ನ ಕುಟುಂಬ ಸಹಿತವಾಗಿ ಅವರಿಗೆ ಮನವಿ ಪತ್ರ ಕೊಡಬೇಕು ಅಂತ ಹೋದಾಗ ಅವ್ರು ಯಾರೋ ತುರ್ತು ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ ಅಂತ ಗೊತ್ತಾಯಿತು. ಅವತ್ತು ಅವ್ರ ಕಚೇರಿಯ ಕುಂದುಕೊರತೆ ವಿಭಾಗದಲ್ಲಿ ನಾನು ಮನವಿ ಪತ್ರ ಕೊಟ್ಟು ಮತ್ತೆ ಅವರಿಂದ ನಾನು ನಾನು ಹಿಂಬರ ತಗೊಂಡಿದ್ದೀನಿ. ಪ್ರತಿಯೊಂದು ದಾಖಲಾತಿನೂ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದ್ದೀನಿ. ಆದರೆ ನನಗೆ ನನ್ನ ಜಿಲ್ಲಾಧಿಕಾರಿಗಳನ್ನ ಏನು ಕೇಳ್ಕೊಂಡಿದ್ದೆ ಅಂದರೆ, ನನಗೆ ಸ್ವಯಂ ನಿವೃತ್ತಿ ಹಣ ಕೊಡಿಸ್ಕೊಡಿ, ನ್ಯಾಯ ಕೊಡಿಸ್ಕೊಡಿ, ಇಲ್ಲ ಅಂದರೆ ನನಗೆ ಮತ್ತು ನನ್ನ ಕುಟುಂಬಕ್ಕೆ ದಯಾಮರಣಕ್ಕೆ ಅನುಮತಿ ಕೊಡಿ ಅಂತ ನಾನು ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅವರಿಗೆ ಮನವಿ ಪತ್ರ ಕೊಟ್ಟಿದ್ದೆ. ಆದರೆ ಇಷ್ಟು ದಿವಸ ಆದ್ರೂ ಅವರಿಂದ ಯಾವುದೇ ಉತ್ತರ ಬಂದಿಲ್ಲ. ನನ್ನ ಮೊಬೈಲ್ ನಂಬರ್ನು ಕೂಡ ಬರೆದಿದ್ದೆ.
ಆದರೂ ಇಲ್ಲಿ ಗಂಟ ಯಾವುದೇ ಉತ್ತರ ಬಂದಿಲ್ಲ. ಅದಕ್ಕೆ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ನಾವು ಈ ರೀತಿ ನಾವು ಒಳ್ಳೆ ನಾವು ಏನೇ ಮಾಡಿದ್ರು ಇವ್ರು ನಮಗೆ ನ್ಯಾಯ ಸಿಕ್ಕಲ್ಲ ಅಂತ ತೀರ್ಮಾನ ಮಾಡ್ಕೊಂಡು ಇದು ಕೊನೆ ಬಾರಿ ಜಿಲ್ಲಾಧಿಕಾರಿಗಳು ಕೈ ಮುದ್ದು ಕೇಳ್ಕೊತೀನಿ, ನನಗೆ ಸೋಮವಾರದೊತ್ತಿಗೆ ನ್ಯಾಯ ಕೊಡಿಸ್ಕೊಡಿ, ಇಲ್ಲ ನನಗೆ ಮತ್ತು ನನ್ನ ಕುಟುಂಬಕ್ಕೆ ಧರ್ಣಮಯ ದಯಾಮರಣಕ್ಕೆ ಅನುಮತಿ ಕೊಡಿ. ನಾನು ಸೋಮವಾರ ತನಕ ಕಾಯ್ತೀನಿ. ಸೋಮವಾರ ತನಕ ನೀವು ಕೊಡಲಿಲ್ಲ ಅಂದರೆ ಮಂಗಳವಾರ ನನ್ನ ವಿಧಿ ಇಲ್ಲದೆ ನಾನು ನಿರ್ಧಾರ ಮಾಡಿದ್ದೀನಿ. ನಾನು ವಿಷ ಸೇವನೆ ಮಾಡಿ ಆತ್ಮಹತ್ಯೆ ಮಾಡ್ಕೋದು ಖಂಡಿತ. ದೇವ್ರ ಸಾಕ್ಷಿಗಳು ಮಾಡೇ ಮಾಡ್ತೀನಿ. ಅವತ್ತು ಮತ್ತೆ ವೀಡಿಯೋ ಮಾಡಿಬಿಡ್ತೀನಿ. ನಾನು ಸಾವಿನ ಪತ್ರನ ಬರಿತೀನಿ. ನಾನು ಸಾವಿಗೆ ಕಾರಣ ಯಾರ್ಯಾರು ಅಂತ ನಾನು ಮತ್ತೆ ವೀಡಿಯೋ ಮಾಡಿಬಿಡ್ತೀನಿ. ಪ್ರತಿ ಟಿ ವಿ ಚಾನಲ್ಗಳಿಗೆಲ್ಲ ನಾನು ಕಳಿಸ್ತೀನಿ. ದಯವಿಟ್ಟು ಸ್ನೇಹಿತರೆ, ಈ ವಿಡಿಯೋ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ, ಮೈಸೂರು ಸಕ್ಕರೆ ಕಂಪ್ನಿ ಆಡಳಿತ ಮಂಡಳಿಗೆ ಮುಟ್ಟೋ ತನಕ ಶೇರ್ ಮಾಡಿ. ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ಒಂದು ಸಂಸಾರನ ಉಳಿಸಿ.